ರಾಜ್ಯದಲ್ಲಿ ಕೊರೋನಾ ರೀ ಎಂಟ್ರಿ ಕೊಟ್ಟಿದೆ. ಇದರ ಬಗ್ಗೆ ಅಂದ್ರೆ ಕೊರೋನಾ ಬಗ್ಗೆ ಆತಂಕ ಬೇಡ, ಬಟ್ ನಿರ್ಲಕ್ಷ್ಯವೂ ಬೇಡ ಅಂತ ಈಗಾಗಲೇ ತಜ್ಞರು ಕೂಡ ಸಲಹೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಈ ವೈರಸ್ ಶ್ವಾಸಕೋಶಕ್ಕೆ ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಮಾಡುತ್ತೆ ಅನ್ನೋದು ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಖ್ಯಾತ ಶ್ವಾಸಕೋಶ ತಜ್ಞರಾದಂತಹ ಡಾಕ್ಟರ್ ಗಣೇಶ್ ಪ್ರತಾಪ್ ಅವರಿದ್ದಾರೆ. ಅವ್ರನ್ನೇ ಮಾತನಾಡ್ಸ್ಕೊಂಡು ಹೋಗ್ತೀನಿ. ಸರ್, ಈ ವೈರಸ್ ಶ್ವಾಸಕೋಶಕ್ಕೆ ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಮಾಡುತ್ತೆ ಸರ್?
ಸೊ ಈಗ ನೀವು covid ನೈನ್ಟೀನ್ ಮುಂಚೆ ಏನು ನೋಡಿದ್ರಿ, ಅದೇ ಥರ ಅದರದ ಅದರದ್ದೇ ಆದಂತಹ ಒಂದು ವೇರಿಯಂಟ್ಸ್ ಬರ್ತಾನೆ ಇರ್ತವೆ, ಪ್ರತಿ ವರ್ಷ ಬರ್ತಾನೆ ಇರ್ತವೆ. ಸೊ ಈ ಥರ ಪೀಕ್ಸ್ಗಳು ಬಂದಾಗ ಈ ಪ್ರೀ ಎಕ್ಸಿಸ್ಟಿಂಗ್ ಲಂಗ್ ಡಿಸೀಸ್ ಇರೋರು, ಅಂದರೆ asthma, C O P D, lung cancers, ಈ ಥರದವರು ಸ್ವಲ್ಪ ಮುಂಜಾಗ್ರತೆಯನ್ನು ತಗೋಬೇಕಾಗುತ್ತೆ. ಏನದು ಮುಂಜಾಗ್ರತೆ? ಸೊ ಇವರಿಗೊಂದು ನಾವು ಪ್ರತಿ ವರ್ಷ ಪ್ರಿವೆಂಟಿವ್ ವ್ಯಾಕ್ಸಿನ್ ಅಂತ ಅಂದ್ಕೊಡ್ತೀವಿ. ಏನದು? Flu vaccine, normal flu. ಯಾಕೆ ಇದನ್ನು ಕೊಡ್ತೀವಿ ಅಂತಂದರೆ, ಈ covid ವೈರಸ್ ಆಗಲಿ ಯಾವುದೇ ವೈರಸ್ಗಳಾಗಲಿ, ಇದೊಂದು ಶಿಥಿಲ ವಾತಾವರಣ, ಮಾನ್ಸೂನ್ ಸೀಸನ್ ಆ ಥರ ಏನಾದರೂ ಬಂದಾಗ ಸೊ ಏನಾಗುತ್ತೆ, ಅದು ಆ್ಯಂಟಿಜೆನಿಕ್ ಶಿಫ್ಟ್, ಆ್ಯಂಟಿಜೆನಿಕ್ ಡ್ರಿಫ್ಟ್ ಅಂತ ಹೇಳ್ತೀವಿ. ಅದ್ರ ಸ್ಟ್ರಕ್ಚರ್ ಚೇಂಜ್ ಮಾಡಿಕೊಂಡು ಬೇರೆ ರೂಪದ ಮೆಕ್ಯಾನಿಸಮಲ್ಲಿ ನಮ್ಮನ್ನು ಅಟ್ಯಾಕ್ ಮಾಡೇ ಮಾಡುತ್ತೆ. ಸೊ ಅದಕ್ಕೆ ನಮಗೆ ಆ್ಯಂಟಿಬಾಡೀಸ್ ಡೆವಲಪ್ ಮಾಡ್ಕೊಳಕ್ಕೆ ಒಂದು ವ್ಯಾಕ್ಸಿನ್ ಕೊಡ್ತೀವಿ. ಈ ವ್ಯಾಕ್ಸಿನ್ನ ಫ್ಲೂ ವ್ಯಾಕ್ಸಿನ್ ಅಂತ ಕರಿತೀವಿ. ಪ್ರತಿ ವರ್ಷ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೆ, ಈ ವಯೋವೃದ್ಧರಿಗೆ ಎಲ್ಲರಿಗೂ ಕೊಡ್ತೀವಿ. ಆ ಥರ ಈ ನಮ್ಮ ಪ್ರೀ ಎಕ್ಸಿಸ್ಟಿಂಗ್ ಲಂಗ್ ಡಿಸೀಸ್ ಇದ್ದವ್ರು, ಆಸ್ತಮಾ, ಸಿ ಒ ಪಿ ಡಿ, ಅವ್ರಿಗೆಲ್ಲರಿಗೂ ಮುಂಚೆನೇ ಹೋಗಿ ಒಂದು ವ್ಯಾಕ್ಸಿನ್ ಹಾಕು. ಎರಡನೆಯದಾಗಿ ಪ್ರಾಮುಖ್ಯವಾಗಿ ಅವರು ಮನೆಯಲ್ಲೇ ಏನು ಅವರು ಮನೆಮದ್ದುಗಳನ್ನು ತಯಾರಿಸ್ಕೋಬೋದು. ಅಂದರೆ ಈಗ ಕಷಾಯಗಳು ಕಷಾಯಗಳು ಮುನ್ ಮುಂಚಿತವಾಗಿ ನಾವು ಟರ್ಮರಿಕ್, ಈಗ ಒಂದು ಏನಂತ ಹೇಳೋದು, ಅರಿಶಿನ ಕಷಾಯಗಳು ಕಷಾಯಗಳು ಏನು ಮಿಶ್ರಿತವಾಗಿರಬೇಕು? ಅರಿಶಿಣ, ಶುಂಠಿ, ಹನಿ, ಮತ್ತು ತುಳಸಿ, ಮತ್ತು ಲವಂಗ, ಲಾಂಗ್ ಪೆಪ್ಪರ್ ಅಂತ ಕೇಳ್ತೀವಿ, ಹಿಪ್ಲಿ, ಈ ಥರ ಮಿಶ್ರಣವುಳ್ಳ ಕಷಾಯಗಳನ್ನು ಯೂಸ್ ಮಾಡ್ಕೋಬೇಕು. ಮತ್ತು ಅವರು ಮನೆಯಲ್ಲಿದ್ದಾಗ ಸ್ವಲ್ಪ ಬೆಚ್ಚನೆ ಆದ ವಸ್ತ್ರಾಭರಣಗಳನ್ನು ಹಾಕ್ಕೋಬೇಕು. ಏನಂತಂದರೆ ಶಾಲು ಅಥವಾ ಕಿವಿಯನ್ನು ಮುಚ್ಕೋಬೇಕು. ಅಥವಾ ಅವರಿಗೆ ಈ ಕ್ರಾಸ್ ವೆಂಟಿಲೇಷನ್ ಇದ್ದಲ್ಲಿ ಸ್ವಲ್ಪ ತಮ್ಮ ತಮಗೆ ಬೆಡ್ಶೀಟ್ಸ್, ಬ್ಲ್ಯಾಂಕೆಟ್ಸ್ನೆಲ್ಲ ಚೆನ್ನಾಗಿ ಹಾಕೋಬೇಕು. ಈಗ ಕೆಳಗಡೆ ಡೈರೆಕ್ಟಾಗಿ ಮಲಗಿಬಿಟ್ರೆ ಎದೆಗೇನೆ ಶಿಥಿಲವಾದ ವಾತಾವರಣ ಅವ್ರಿಗೆ ಬಂದುಬಿಟ್ಟು ಅವರಿಗೆ ಫ್ರೀಸ್ ಆಗಿಬಿಟ್ಟು ವೈರಸ್ಸು ಬೇಗ ಉಂಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೂರನೇದಾಗಿ ಈ ಕ್ರೌಡೆಡ್ ಏರಿಯಾಸ್ ಎಲ್ಲಾದರೂ ಈಗ ಕ್ರ ಈಗ ಪಿಲಿಗ್ರಿಮೇಜ್ ಅಂದರೆ ದೇವರು ದಿಂಡ್ರಿಗೆ ಹೋಗ್ತಾ ಇರ್ತಾರೆ, ಅಥವಾ ಕ್ರೌಡೆಡ್ ಇದಕ್ಕೆ ವೆಕೇಶನ್ಸ್ಗಳಿಗೆ ಹೋಗ್ತಾ ಇರ್ತಾರೆ. ಈ ಥರ ಎಲ್ಲಾದರೂ ಹೋಗಬೇಕಾದ್ರೆ, ಕ್ರೌಡೆಡ್ ಏರಿಯಾಸ್ಗೆ ಹೋಗಬೇಕಾದ್ರೆ, ಟೆಂಪಲ್ಸಿಗೆ ಹೋಗಬೇಕಾದ್ರೆ ಈ ವಯೋವೃದ್ಧರು ಎಲ್ಲರೂ ಅವರೇ ಅವ್ರದ್ದೇ ಆದಂತಹ ಒಂದು ಮೆಡಿಕಲ್ ಕಿಟ್ನ ರೆಡಿ ಮಾಡ್ಕೊಂಡು ಹೋಗಿರಬೇಕು. ಅವರು ಆ ಮೆಡಿಕಲ್ ಕಿಟ್ಟಲ್ಲಿ ಇನಿಷಿಯಲ್ ಅವರಿಗೆ ಪ್ಯಾರಾಸಿಟಮಾಲ್, ಆ್ಯಂಟಿವೈರಲ್ ಈ ಥರ ಮೆಡಿಸಿನ್ಸ್ನ ಇಟ್ಕೊಂಡಿರಬೇಕು. ಏನೇ ಅವರಿಗೆ ಈ red flag signs, cough, wheezing, breathlessness, chest pain, ಈ ಥರ ಏನೇ ಸಿಮ್ಟಮ್ಸ್ ಬಂದ್ಬಿಟ್ಟು ಬಂದರೂ ಬೇಗನೆ ಅವರ ಡಾಕ್ಟರ್ಗೆ ಫೋನ್ ಮಾಡಿ ಅವರು ಒಂದು ಒಪಿನಿಯನ್ ತೊಗೊಳೋದು ಒಳ್ಳೇದು ಅಂತ ಹೇಳ್ತೀನಿ. ಸೊ ಇಡೀ covid ನೈನ್ ಈ covid ವೈರಸ್ ಏನು ಜೆ ಎನ್ ಒನ್ ಅಂತ ನೋಡ್ತಾ ಇದ್ರೆ ಅದ್ರ ಬಗ್ಗೆ ಎಲ್ಲರೂ ಅರ್ಥ ಮಾಡ್ಕೋಬೇಕು ಹೊರತು ಭಯಭೀತರಾಗೋದೇನಿಲ್ಲ. ಯಾಕಂದರೆ ಅಷ್ಟು ಸೀರಿಯಸ್ ಎಫೆಕ್ಟ್ ಏನೂ ಆಗೋದಿಲ್ಲ. ಎಲ್ಲ ಈ ಸಾರಿ, ಈ I R I ಅಂತಂದರೆ ಎಲ್ಲರಿಗೂ ಇನ್ಫೆಕ್ಷನ್ ಬರುತ್ತೆ, ಬಟ್ ಯಾರು ಸೀರಿಯಸ್ ಏನೂ ಆಗೋದಿಲ್ಲ. ಕೆಮ್ಮು, ನೆಗಡಿ, ಜ್ವರ ಆ ಥರ ಇನ್ಫೆಕ್ಷನ್ ಬಂದಾಗ ನಿಮಗೇನಾದರೂ ತೊಂದರೆ ಇದೆಯಾ ಅಂತ ಟೆಸ್ಟ್ ಮಾಡಿಸ್ಕೋಬೇಕು. ಅದು ಬಿಟ್ಟು ಅದ್ರ ಬಗ್ಗೆನೇ ಭಯಭೀತರಾಗಿರೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ.
ಸರ್, ಈಗ ಅಂದರೆ ಈ ಒಂದು ವೈರಸ್ನಿಂದ ಭಯಭೀತರಾಗೋದು ಬೇಡ, ಬಟ್ ಒಂದಿಷ್ಟು ನಿರ್ಲಕ್ಷ್ಯವೂ ಬೇಡ, ಒಂದಿಷ್ಟು ಮುಂಜಾಗ್ರತೆ ತಗೋಬೇಕು ಅಂತ ಮಾಹಿತಿ ಕೊಡ್ತಾ ಇದ್ರಿ. ಹಾಗಾದ್ರೆ ಈ ಶ್ವಾಸಕೋಶ ಏನು ಸಮಸ್ಯೆಯಿಂದ ಬಳಲ್ತಿರೋರು ಈ ಟೈಮ್ನಲ್ಲಿ ಏನು ತಪ್ಪು ಮಾಡಬಾರ್ದು ಸರ್?
ಸೊ ಅದೇ ನಾನು ಹೇಳಿದ್ನಲ್ಲ, ಈಗ ಶ್ವಾಸಕೋಶ ಸಮಸ್ಯೆ ಇರೋರು ಆಲ್ರೆಡಿ ಇರೋರು ಈಗ ಅನ್ನೆಸೆಸರಿ ಕ್ರೌಡೆಡ್ ಏರಿಯಾಸಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಅಲ್ಲಿ ಈಗ ಅವ್ರೇನಾದರೂ ಪ್ರೀ ಟ್ರಿಪ್ ಪ್ಲ್ಯಾನ್ಸ್ ಮಾಡಿದರೆ ಕ್ರೌಡೆಡ್ ಏರಿಯಾಸ್ಗೆ ಹೋದರೆ, ಬೀಚ್ ಏರಿಯಾಸಿಗೆ ಅಥವಾ ಈ ಟೆಂಪಲ್ ಕ್ರೌಡ್ಸಿಗೆ ಏನಾದರೂ ಹೋಗಿದ್ರೆ ವೈರಸ್ಗಳು ಯಾವುದೇ ವೈರಸ್ ಆಗಲಿ ಬೇಗ ಹರಡೋ ಚಾನ್ಸಸ್ ಇರುತ್ತೆ. ಸೊ ಇವರಿಗೆ ಇಮ್ಯುನಿಟಿ ಪವರ್ ಸ್ವಲ್ಪ ವಯೋವೃದ್ಧರಿಗೆ ಕಡಿಮೆ ಇರೋದ್ರ ಅಥವಾ ಪ್ರೀ ಎಕ್ಸಿಸ್ಟಿಂಗ್ ಲಂಗ್ ಡಿಸೀಸ್ ಇದ್ದವ್ರಿಗೆ ಇಮ್ಯುನಿಟಿ ಕಡಿಮೆ ಇರೋದ್ರಿಂದ ಬೇಗ ಅವ್ರಿಗೆ ಹರಡ್ಬಿಟ್ಟು ಡಿಸೀಸ್ ಡೆವಲಪ್ ಮಾಡಿಬಿಟ್ಟು ಹಾಸ್ಪಿಟಲ್ ಅಡ್ಮಿಷನ್ ಆಗೋ ಚಾನ್ಸಸ್ ಬರುತ್ತೆ. ಸೊ ಅದನ್ನು ಜಸ್ಟ್ ಈ ಥರ ಕ್ರೌಡೆಡ್ ಏರಿಯಾಸ್ ಹೋಗೋದನ್ನು ಅವಾಯ್ಡ್ ಮಾಡಿ, ಆಮೇಲೆ ಹೋಗಲೇಬೇಕು ಅಂತಂತಂದರೆ ಒಂದು ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ, ಮತ್ತು ಮಾಸ್ಕನ್ನ ಮತ್ತು ಸೋಷಿಯಲ್ ಡಿಸ್ಟೆನ್ಸಿಂಗ್ನ ಮಾಡ್ತಾ ಹೋದರೆ ಈ ವೈರಸ್ ಅಲ್ಲ ಬೇರೆ ಯಾವ ವೈರಸ್ಸು ಬರೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಸಾಮಾನ್ಯ ಜನರಿಗೆ ಹೋಲಿಕೆ ಮಾಡಿದರೆ ಈ ರೀತಿಯ ಶ್ವಾಸಕೋಶ ತೊಂದರೆಯಿಂದ ತೊಂದರೆಗೀಡಾದವರಿಗೆ ಎಷ್ಟು ಪರಿಣಾಮಕಾರಿಯಾಗುತ್ತೆ ಸರ್? ಅಂದರೆ ಆ ಡಿಫರೆನ್ಸ್ ಸಾಮಾನ್ಯ ಜನರಿಗೆ ಎಷ್ಟು ಪರಿಣಾಮಕಾರಿ ಆಗುತ್ತೆ, ಈ ಶ್ವಾಸಕೋಶ ತೊಂದರೆ ಇರೋರಿಗೆ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಸರ್?
ಸೊ ಶ್ವಾಸಕೋಶ ಮುಂಜಾಗ್ರತೆಯಾಗಿ ತೊಂದರೆ ಇದ್ದವರು ಅವ್ರ ಲಂಗ್ ಕೆಪಾಸಿಟಿ ಕರ್ಮ ಕಡಿಮೆ ಇರುತ್ತೆ, ಅವರಿಗೆ ಏರ್ವೇಯಲ್ಲಿ ಬ್ರಾಂಕೋಸ್ಪಾಸಮ್ ಇರುತ್ತೆ, ಏರ್ವೇ ಕನ್ಸ್ಟ್ರಿಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇವ್ರಿಗೆ ಏನಾಗುತ್ತೆ, ನಾರ್ಮಲ್ ಇದ್ದವ್ರಿಗೆ ಕೆಮ್ಮು, ನೆಗಡಿ, ಗಂಟ್ಲು ನೋವಾಗಿ ಬಂದು ಅಷ್ಟಕ್ಕೆ ಒಂದು ದಿವಸ ಎರಡು ದಿವಸ ಮಾತ್ರೆ ತೊಗೊಂಡ್ರೆ ಸರಿ ಹೋಗ್ಬಿಡು. ಆದರೆ ಪ್ರೀ ಎಕ್ಸಿಸ್ಟಿಂಗ್ ಲಂಗ್ ಡಿಸೀಸ್ ಇದ್ದವರಿಗೆ ಅವ್ರ ಲಂಗ್ ಕೆಪಾಸಿಟಿ ಕಡಿಮೆ ಇದ್ದಿದ್ದಕ್ಕೆ ಅವ್ರಿಗೆ ಹಾಸ್ಪಿಟಲ್ ಅಡ್ಮಿಷನ್ ಅವಶ್ಯಕತೆ ಬೀಳ್ಬೋದು, ಅವರಿಗೆ I C you admission ಅವಶ್ಯಕತೆ ಬೀಳ್ಬೋದು. ಸೊ ಅವರಿಗೆ ನಾರ್ಮಲ್ ಟ್ಯಾಬ್ಲೆಟ್ಸ್ಗಿಂತ ಇಂಜೆಕ್ಷನ್ಸ್ ಹಾಕ್ಸ್ಕೊ ಹಾಕ್ಸೋ ಅವಶ್ಯಕತೆ ಬೀಳ್ಬೋದು. ಈ ಇದ್ರ ಬಗ್ಗೆ ಅವರು ಸ್ವಲ್ಪ ನಿಗಾ ಇಡಬೇಕಾಗತ್ತೆ. ಯಾವುದೇ ಕೆಮ್ಮು, ಕಫ, ಫೀವರ್ ಈ ಥರ ಬಂದಾಗ ಪ್ರೀ ಎಕ್ಸಿಸ್ಟಿಂಗ್ ಲಂಗ್ ಡಿಸೀಸ್ ಅವರು ನಿರ್ಲಕ್ಷ್ಯ ಮಾಡಕೂಡ್ದು.
ಇವಿಷ್ಟು ಯಶವಂತಪುರದ ಸ್ಪರ್ಶ ಆಸ್ಪತ್ರೆಯ ಶ್ವಾಸಕೋಶ ತಜ್ಞರಾಗಿರುವಂತಹ Dr Ganesh Pratap ಅವರ ಮಾತು. ಕ್ಯಾಮರಾ ಪರ್ಸನ್ ಮಧು ಜೊತೆ ಸತ್ತಾ, ನ್ಯೂಸ್ ಫಸ್ಟ್, Bengaluru.